Hello, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel GAYU'S GLITZ. ಈಗಷ್ಟೇ ಹೊಸ ಮನೆ ಹತ್ರ ಹೋಗಿ ಬಂದೆ. ಪ್ಲಂಬರ್ ಬಂದಿದ್ರು. ಇನ್ನು ನಾವು ಸ್ಟಾರ್ಟ್ ಮಾಡಬೇಕಲ್ಲ, ಟೈಲ್ ಸೆಲೆಕ್ಟ್ ಮಾಡಬೇಕು. ಪ್ಲಂಬಿಂಗ್ ವರ್ಕ್ ಸ್ಟಾರ್ಟ್ ಆಯಿತು ಅಂತಂದರೆ ಟ್ಯಾಪ್ಸು, ನಮ್ಗೆ ಏನು ಬೇಕು ಆ ಮನೆಗೆ, ಸಿಂಕ್ಗಳಾಗಲಿ ವಾಶ್ ಬೇಸಿನ್ ಆಗಲಿ ಅದೆಲ್ಲ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಈ ವೀಕೆಂಡ್ ಹೋಗೋಣ ಅಂದ್ಕೊಂಡಿದ್ದೀನಿ. ಸಾಧ್ಯವಾದರೆ ನಿಮಗೆ ಕೆಲವೊಂದು ನಾನು vlog ಮೂಲಕ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ, ಕೆಲವೊಂದನ್ನು ತೋರಿಸ್ತೀನಿ. ಟು ಬಿ ಫ್ರ್ಯಾಂಕ್, ಸುಮಾರು ಸಲ ನಾನು ಹೇಳ್ತಾ ಇರ್ತೀನಿ, ನಾನು ಯಾವುದು ಪೇಡ್ ಪ್ರಮೋಷನ್ಸ್ ಮಾಡಲ್ಲ ಮಾಡಲ್ಲ ಅಂತ ಹೇಳಿ. ನಮ್ಮ ಈವೆಂಟ್ಗೆ ಬಂದಾಗ ಸುಮಾರು ಜನ ಏನು ಮಾಡಿದ್ದಾರೆ ಅಂದರೆ, ನನ್ನ ಮಾತಾಡಿಸಿ ಫೋಟೋ ತೆಗೆಸ್ಕೊಂಡು ಹೋಗಿ ನಮ್ಮ ಸ್ಟಾಲ್ನವ್ರ ಹತ್ರನೂ ಹೋಗಿ ಪರ್ಸ್ನಲಿ ಕೇಳ್ಕೊಂಡು ಹೋಗಿದ್ದಾರೆ, ನಿಜವಾಗ್ಲೂ ನೀವು ದುಡ್ಡು ಕೊಟ್ಟಿಲ್ವಾ, ನಿಮ್ಗೆ ಫ್ರೀ ಪ್ರಮೋಷನ್ ಮಾಡಿದಾರಾ ಅಂತ. 40 ಸ್ಟಾಲ್ ಏನೋ ಇನ್ನೂ ಎಷ್ಟು ಮುಂದೆ ಬರುತ್ತೋ ಅಷ್ಟು ಜನಕ್ಕೆ ವಿಚಾರಿಸಿದ್ರು ಕೂಡ ನನಗೆ ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ. ಮೇಲಾಗಿ ನಾನಿರೋದು ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್, ಸೋಷಿಯಲ್ ಮೀಡಿಯಾದಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ಇದ್ಕೊಂಡು ಯಾವುದೇ ಸುಳ್ಳು ಕತೆ ಕಟ್ಟೋಕ್ಕಾಗಲ್ಲ. ಒಂದು ನಮ್ಮ ಫ್ಯಾಮಿಲಿ ಬಗ್ಗೆನೋ, ನಮ್ಮ ಬಗ್ಗೆನೋ, ಅಥವಾ ನಾವು ನಮ್ಮ ಒಂದು ಈ ಯೂಟ್ಯೂಬ್ ಜರ್ನಿ ಬಗ್ಗೆನೋ ಸುಳ್ಳು ಕತೆ ಕಟ್ಟೋಕ್ಕಾಗಲ್ಲ ಅಥವಾ ಸುಳ್ಳು ಹೇಳ್ಕೊಳಕ್ಕಾಗಲ್ಲ. ಈ ಥರ ಇರ್ತಾರೆ. ನಂಗೆ ಅದು ಬೇಜಾರಿಲ್ಲ, ಖುಷಿ ಆಯಿತು. Because ಏನಂದರೆ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಹೇಳ್ತಾರೆ. ಆ ಥರ ಅವರು ಹೋಗಿ ಕೇಳ್ಕೊಂಡು ಹೋಗಿದ್ದೇ ಒಳ್ಳೇದಾಯ್ತು. ಯಾಕಂದ್ರೆ ಅವ್ರಿಗೂ ಮಂದಟ್ಟಾಗಿದೆ ನಾನೇನು ಅಂತ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಮನೆ ಕಡೆ ತಕ್ಕ ಮಟ್ಟಿಗಿದ್ದೀವಿ. ನಮ್ಮ ಮಾವನವರು ಚೆನ್ನಾಗಿ ದುಡಿದ್ರು, ಅಪ್ಪ ಅಮ್ಮ ನನಗೆ ಚೆನ್ನಾಗಿದ್ದಾರೆ. ಸೊ ಎರಡೂ ಮನೆ ಕಡೆ ನಾವು ತಕ್ಕ ಮಟ್ಟಿಗೆ ಇರೋದ್ರಿಂದ ನಮಗೆ ಯಾವತ್ತಿಗೂ ಎಕ್ಸ್ಟ್ರಾ ಕಷ್ಟ ಆಯಿತು, ಕಷ್ಟದಲ್ಲಿ ನಾನು ದುಡಿಬೇಕು, ಜೀವನ ಮಾಡಬೇಕು, ಆ ಥರ ನನಗೆ ಯಾವತ್ತೂ ಪರಿಸ್ಥಿತಿ ಬರಲಿಲ್ಲ. ನನ್ಗೆ ಓದ್ಬೇಕನ್ನೋದೊಂದು ಹುಚ್ಚಿತ್ತು. ಮದುವೆ ಆದ್ಮೇಲೆ ಓದಿದೆ. ನನ್ನ ಮಾಸ್ಟರ್ಸ್ ಮುಗಿಸ್ಕೊಂಡ್ಮೇಲೆ ನಾನು ಜಾಬ್ ಕೂಡ ಮಾಡಿದೆ 10 ವರ್ಷ. ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನನಗೆ ಏನು ಇಷ್ಟ ಇದೆ ಅದನ್ನ ಮಾಡಬೇಕು ಅಂತಿದ್ದೀನಿ, ನಾನು ಮಾಡಿದ್ನಲ್ಲ ಅನ್ನೋ ತೃಪ್ತಿ ಇದೆ. 10 ವರ್ಷ ನಾನು ಪಾಠ ಹೇಳ್ಕೊಟ್ಟು, ಸುಮಾರು ಜನ ಟೀಚರ್ಸ್ ಇರ್ತೀರಾ, 10 ವರ್ಷ ಪಾಠ ಮಾಡಿ ನೂರಾರು ಆ ಸ್ಟೂಡೆಂಟ್ಸ್ಗಳ ಪ್ರೀತಿ ಗಳಿಸಿದ್ದೀನಲ್ಲ, ಇವತ್ತು ನಾನೇ ಧನ್ಯ ಅನ್ಕೋತೀನಿ. Because ಆ ಒಂದು ಜರ್ನಿ, ಆ ಒಂದು ದಿನಗಳು, ನಾನು ಅಲ್ಲೂ ಹಣ ಗಳಿಸ್ಲಿಲ್ಲ ನಿಜವಾಗ್ಲೂ. ಮೊದಲನೇ ದಿನ ನಾನು ಕಾಲಿಟ್ಟಾಗ ನನ್ನ ತಮ್ಮನಿಗೆ, ಅಂದ್ರೆ ನನ್ಗೆ ಇರೋದು ಒಬ್ಬನೇ ತಮ್ಮ, US ಅಲ್ಲಿದ್ದಾನೆ, ಅವನಿಗೆ ಕಾಲ್ ಮಾಡಿದೆ. ಹಿಂಗೆ ಹೇಳ್ತಾ ಇದ್ದಾರೆ, ನೀನು ಜಾಯ್ನ್ ಆಗ್ತೀಯಾ ಮಗನ ಜೊತೆ ಅಂತ ಕೇಳ್ತಾ ಇದ್ದಾರೆ, ಏನು ಮಾಡ್ಲಿ, ಸ್ಯಾಲ್ರಿನೇ ಎಕ್ಸ್ಪೆಕ್ಟ್ ಮಾಡಬೇಡ, ಜಸ್ಟ್ ಗೋ ಆ್ಯಂಡ್ ಜಾಯ್ನ್ ಅಂದ ಅವನು. ಹೋಗಿ ಸೇರ್ಕೋ, because ಅವನನ್ನು ಕಳಿಸ್ಬಿಟ್ಟು ನೀನೇನು ಮಾಡ್ತೀಯ, ಇಲ್ಲ ಅವನ ಜೊತೆ ಸೇರ್ಕೊಂಬಿಡು, ನಿನ್ಗೂ ನೀನು ಏನು ಕಲ್ತಿದ್ಯಾ ಅದನ್ನ ಹಂಚೋಕೆ ಒಂದು ಒಳ್ಳೆ ನಿಂಗೆ ವೇದಿಕೆ ಆಗುತ್ತೆ, ಹೋಗು ಅಂತ ಅಷ್ಟೇ. ಅವತ್ತು ಕೂಡ ನಾನು ದುಡ್ಡಿಗೆ ಬೆನ್ನತ್ಕೊಂಡು ಸ್ಯಾಲ್ರಿ ಬೇಕು, ಇಷ್ಟೇ ಬೇಕಿತ್ತು ಅಂತ ಬೇಜಾರಾಗ್ಲಿಲ್ಲ. ಪಟ್ ಅಂತ ಸ್ಕೂಲ್ ಜಾಯ್ನ್ ಆದೆ. 10 ವರ್ಷಕ್ಕೆ ನೂರಾರು ಗೆಳೆಯ ಗೆಳತಿಯರು, ನೂರಾರು ಜನ ಏನ್ ಹೇಳ್ತಾರೆ ಶಿಷ್ಯ ವೃಂದನ ನಾನು ಗಳಿಸಿದ್ದೀನಿ. ಅಷ್ಟು ಒಳ್ಳೆ ಸ್ಟೂಡೆಂಟ್ಸ್ ಇದ್ದಾರೆ, ನನ್ಗೆ ಇವತ್ತಿಗೂ ಟಚಲ್ಲಿದ್ದಾರೆ. ನನ್ನ ಮಗ ನನಗೆ ಸೆಕೆಂಡ್ ಬ್ಯಾಚ್ ಆ್ಯಕ್ಚುಲಿ, ಅವನು ನನ್ನ ಮಗನ ಸೀನಿಯರ್ಸು, ಅವ್ರ ಸೀನಿಯರ್ಸು ಅಂದರೆ ಒಂದು ನನ್ನ ಮಗನಿಗಿಂತ ಒಂದು 3 ವರ್ಷ 4 ವರ್ಷ ದೊಡ್ಡವರು ನನಗೆ ಸ್ಟೂಡೆಂಟ್ಸು. ಅವರೆಲ್ಲ ಇವತ್ತು ಡಾಕ್ಟರ್ಸು, ಎಂಜಿನಿಯರ್ಸು ಆಗಿರೋರು ಇದ್ದಾರೆ, ಈವನ್ ಸೀರಿಯಲ್ ಫೀಲ್ಡಲ್ಲಿ ಇದ್ದಾರೆ, ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ನನ್ನ ಮಗನ ಕ್ಲಾಸ್ಮೇಟ್ಸ್ ಏನು ಇವಾಗಿದ್ದಾರೆ ಎಲ್ಲರೂ ನನ್ನ ಸ್ಟೂಡೆಂಟ್ಸೇ. ಸೊ ಎಲ್ಲೇ ಹೋದ್ರೂ ನಂಗೆ ಹೊಸದಂತ ಏನು ಅನ್ಸಲ್ಲ. ಹಾಗೆ ಏನಕ್ಕೆ ಹೇಳ್ತಾ ಇದ್ದೀನಿ ಈ ಮಾತು, ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ನಿಮ್ಮ ಥರನೇ ನಾನು ಸಿಂಪಲ್, ನಿಮ್ಮ ಥರನೇ ನಂದು ಜೀವನ ಇರುತ್ತೆ. ಎಷ್ಟು ಜನ ನನಗೆ ಕಮೆಂಟ್ ಹಾಕಿ, ಅಕ್ಕ ದಯವಿಟ್ಟು ನಿಮ್ಮ ರುಟೀನ್ ತೋರಿಸಿ, ನಮಗೆ ಇನ್ಸ್ಪೈರ್ ಆಗುತ್ತೆ, ನೀವು ದಯವಿಟ್ಟು ಮಾಡಿ ಅಂತೇಳಿ ಹಾಕಿದ್ರು. ಇನ್ನು ಕೆಲವರು ಒಂದು ಸ್ವಲ್ಪ ಹಾರ್ಶಾಗಿ ಮಾತಾಡಿ, ಬರೀ ಇದೇ ಆಯಿತು, ಬರೀ ಪ್ರಮೋಷನ್ನೇ ಆಯಿತು, ಮೊದಲಾದರೆ pooje ಎಲ್ಲ ತೋರಿಸ್ತಿದ್ರಿ ಅಂತಂದ್ರು, ರುಟೀನ್ ತೋರಿಸ್ತಿದ್ರಿ, pooje ತೋರಿಸ್ತಾ ಇದ್ರಿ. ನಾನು ಈಗಲೂ ಹೇಳ್ತೇನೆ, ಪ್ರಮೋಷನ್ ಬೇಕು ಅಂತ ಹೆಣ್ಮಕ್ಳು ಯಾರೋ ಕಷ್ಟದಲ್ಲಿದ್ದಾರೆ ಅಂದರೆ ದೇವ್ರಾಣೆ ಮಾಡ್ಕೊಡ್ತೀನಿ ನಾನು, ಹಿಂಜರಿಯೋದೇ ಇಲ್ಲ. 10 ಜನ ನೋಡ್ಲಿ ಪರವಾಗಿಲ್ಲ, ನಾನು ಮಾಡ್ಕೊಡ್ತೀನಿ. ಆದರೆ ಮಾಡಿದ್ದೇನೆ ಮಾಡ್ತಾ ಕೂತ್ಕೊಳ್ಳಲ್ಲ, ಒಂದೇ ಥರ ವಸ್ತುಗಳನ್ನು ನಾನು ಮಾಡಲ್ಲ, ಅದನ್ನು ಹೇಳಿದ್ದೀನಿ ನಾನು. ಸೊ ನೀವು ಹೇಳಿದ್ರ ಅಂತ ನಾನು ರುಟೀನ್ ಮಾಡಿಲ್ಲ ನಿನ್ನೆ. ನನಗೂ ನಿಮಗೂ ಏನು ವ್ಯತ್ಯಾಸ ಇಲ್ಲ. ನೀವು ನಿಮ್ಮ ಮನೇಲಿ ಎಷ್ಟು ಕೆಲಸ ಮಾಡ್ತೀರೋ ನಾನು ನಮ್ಮ ಮನೇಲಿ ಅಷ್ಟೇ ಕೆಲಸ ಮಾಡ್ತೀನಿ. ಇನ್ನು ಕೆಲವರು ಅಲ್ಪನಿಗೆ ಐಶ್ವರ್ಯ ಬಂತು ಅನ್ನೋ ಥರ, ಏನಂದ್ರೆ ಏನು ಮಾಡ್ದೇನೆ ಸೋಮಾರಿಗಳಾಗಿ ಇದ್ಕೊಂಡು ಉಪದೇಶ ಕೊಡೋದು, ಪ್ರವಚನ ಮಾಡೋದು ಮಾಡ್ತಾರೆ. ನಾನು ಇಲ್ಲ, ಮಾಡಿದ್ದನ್ನ ಹೇಳ್ಕೊಳ್ತಿದ್ದೀನಿ, ಮಾಡೋದನ್ನ ತೋರಿಸ್ತಿದ್ದೀನಿ. ಅದನ್ನ ಹೇಳಿದ್ದಕ್ಕೆ ಒಂದಿಬ್ರು ಹಾಕಿದ್ದಾರೆ, ನೀವೇನ್ ದೊಡ್ಡ ಸೆಲೆಬ್ರಿಟಿನಾ ಹಂಗೆ. ಆ ಅಹಂ ಇದ್ದಿದ್ರೆ ನನಗೆ ನಾನು ಇಷ್ಟು ದೂರ ಬರ್ತಾನೆ ಇರ್ಲಿಲ್ಲ ಈ ಯೂಟ್ಯೂಬ್ ಜರ್ನಿಯಲ್ಲಿ ಅಂತ ಅನ್ಕೊಳ್ತೀನಿ. ಇರ್ಲಿ ಪರವಾಗಿಲ್ಲ, ನಿಮಗೆ ನಿಮ್ಮ ಬಗ್ಗೆ ಬೇಜಾರಾಗಲ್ಲ, ನಗು ಬರುತ್ತೆ. ಎಷ್ಟೊಂದು ನಿಮಗೆ ಫ್ರಸ್ಟ್ರೇಷನ್ ಇರುತ್ತಲ್ವಾ ನಿಮ್ಮ ಜೀವನದಲ್ಲಿ ಅಂತ ಅನ್ಸುತ್ತೆ, ಅದನ್ನೆಲ್ಲ ಎಲ್ಲಿ ತೆಗಿಬೇಕಂತ ಗೊತ್ತಾಗಲ್ಲ. ಅದಕ್ಕೆ ಈ ಥರ ಎಲ್ಲ ಕಮೆಂಟ್ ಹಾಕ್ತಾರೆ. It's okay. ನಾನು ಏನು ಮಾಡ್ತೀನಿ ಅಂದರೆ ಬರೀ ರಿಮೂವ್ ಮಾಡಲ್ಲ, ಹೈಡ್ ಮಾಡ್ಬಿಡ್ತೀನಿ. ಡೈರೆಕ್ಟಾಗಿ ನಿಮ್ಮನ್ನು ಹೈಡ್ ಮಾಡಿದ್ರೆ ಏನಾಗುತ್ತೆ, ನೆಕ್ಸ್ಟ್ ನೀವು ನನ್ನ ವಿಡಿಯೋ ಕಮೆಂಟ್ ಮಾಡೋಕ್ಕೆ ಆಗಲ್ವಲ್ಲ, ಪಾಪ ಅನ್ಸುತ್ತೆ. ಇಲ್ಲಿ ತನಕ ಒಂದು ಸ್ವಲ್ಪ ಜನ ಹೈಡ್ ಮಾಡ್ಬಿಟ್ಟಿದ್ದೀನಿ ನಾನು. ಅದೇ ಥರ ನನ್ಗೆ ಇತ್ತೀಚೆಗೆ ಏನಾಗಿದೆ ಅಂದರೆ ಅವ್ರಿಗೆ ಉತ್ತರ ಕೊಟ್ಕೊಂಡು ಅವ್ರನ್ನ ರಿಮೂವ್ ಮಾಡ್ಕೊಂಡು ಟೈಮ್ ವೇಸ್ಟ್. ಹೈಡ್ ಮಾಡಿಬಿಟ್ರೆ ಒಂದು ತಲೆನೋವು ತಪ್ಪಲ್ಲ ಅಂತ ಅನ್ಸುತ್ತೆ. ಈ ಥರ ನಾನು ಮಾಡ್ತಾ ಇದ್ದೀನಿ ಇತ್ತೀಚೆಗೆ. ಹಾಗೆ ಒಂದ್ 2-3 ವಿಚಾರನ ಕ್ಲಾರಿಫೈ ಮಾಡೋದಕ್ಕೋಸ್ಕರ ನಾನು ಇವತ್ತಿನ vlog ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಮುಂದೆ ಕ್ಲಿಪ್ಪಿಂಗ್ಸ್ ನೋಡ್ತೀರಾ, ಅಮ್ಮನ ಫ್ರೆಂಡು ಸರ್ ಎಂ ವಿಶ್ವೇಶ್ವರ ಇದಾರಲ್ಲ, ಅವರ ಫ್ಯಾಮಿಲಿಗೆ ಬಿಲಾಂಗ್ ಆಗ್ತಾರೆ. ಬಟ್ ನಾನು ಎಲ್ಲ ಡೀಟೇಲಾಗಿ ಹೇಳೋಕ್ಕೋಗಲ್ಲ. ಅಮ್ಮನ ಫ್ರೆಂಡ್ ಇವರು. ಸೊ ಬೆಂಗಳೂರವರೇ, ತುಂಬ ದೊಡ್ಡವರು, ಅವರ ಬ್ಲೆಸ್ಸಿಂಗ್ಸ್ ಯಾವಾಗಲೂ ಇರುತ್ತೆ. ಯಾವತ್ತಿಗೆ ಅವ್ರ ಹತ್ರ 5 ನಿಮಿಷ ಮಾತಾಡಿದ್ರು ಒಂದಷ್ಟು ವಿಷಯಗಳನ್ನ ನಾವು ತಿಳ್ಕೊಂಡಿರ್ತೀನಿ, ಜೀವನದ ಪಾಠಗಳನ್ನ ಕಲ್ತಿರ್ತೀನಿ. ನಂಗೆ ತುಂಬಾ ಇಷ್ಟ ಅವ್ರ ಜೊತೆ ಮಾತಾಡಬೇಕು ಅಂತ. ಸೊ ನಾನು ಮೊನ್ನೆ ಬೆಂಗಳೂರಲ್ಲಿ ಇವೆಂಟ್ ಮಾಡಿದಾಗ ತುಂಬ ಹುಷಾರಿಲ್ಲ, ಅದ್ರಲ್ಲೂ ನಡೆಯೋಕ್ಕೆ ಕಷ್ಟ. ಬಂದು ಕುತ್ಕೊಂಡು ನೋಡಿ ಬ್ಲೆಸ್ ಮಾಡಿ ಮಾತಾಡ್ಕೊಂಡು ಅದೆಲ್ಲ ನೋಡ್ಕೊಂಡು ಹೋಗಿ ಅವ್ರಿಗೆ ಅಷ್ಟು ಖುಷಿಯಾಗಿ ನನ್ಗೊಂದು ಕ್ಲಿಪ್ಪಿಂಗ್ ಕೂಡ ಕಳಿಸಿದ್ದಾರೆ.
ಆ ಕ್ಲಿಪ್ಪಿಂಗ್ ನಾನು ಆ್ಯಡ್ ಮಾಡ್ಬೇಕಂತ ಇಷ್ಟಪಡ್ತೀನಿ, ನೀವು ನೋಡಿ ಅದನ್ನು. ಹಾಗೆ because ನಾನು ಇಷ್ಟೆಲ್ಲ ಅಚೀವ್ ಮಾಡಬೇಕು ಅಂದರೆ ಫ್ಯಾಮಿಲಿ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ಆ ಕ್ರೆಡಿಟ್ ಪೂರ್ತಿ ಫ್ಯಾಮಿಲಿಗೆ ಹೋಗುತ್ತೆ. ಅದ್ರ ಬಗ್ಗೆನೇ ಆಂಟಿ ಕೂಡ ಮಾತಾಡಿದ್ದಾರೆ, ಅದನ್ನು ಕೇಳಿ. ಹಾಗೆ ನಮ್ಮ ಹರಿಪ್ರಿಯನ್ ಮಗಳು ಹೊಸ ಕಲೆಕ್ಷನ್ಸ್ ಒಂದಷ್ಟು ಬ್ಯಾಗ್ಸ್ ಕೂಡ ತಂದಿದ್ದಾಳೆ, ಅದ್ರ ಕ್ಲಿಪ್ಪಿಂಗ್ನು ಆ್ಯಡ್ ಮಾಡ್ತೀನಿ. ತುಂಬ ದೊಡ್ಡದಿಲ್ಲ, ಒಂದು ನಿಮಿಷ ಏನೋ ಇದೆ ಅಷ್ಟೇ, ಅದನ್ನ ನೋಡ್ಬಿಡಿ. ಅದಕ್ಕೆ ಮುಂಚೆ ನಮ್ಮ ಈ ಏನು ಹೇಳಿದಾರ ಸಬ್ಸ್ಕ್ರೈಬರ್ಸ್, ನಮ್ಮ ಬಾಂಧವರ ಕೆಲವೊಂದು ಮಾತುಗಳ ಬಗ್ಗೆ ನಾನು ಮಾತಾಡಲೇಬೇಕು. ಮಾತಾಡಬಾರ್ದು, ಇಗ್ನೋರ್ ಮಾಡೋಣ ಅಂತ ಅನ್ಕೊಂಡಿರ್ತೀನಿ. ಮಾತಾಡ್ದಾಗ ಏನಾಗುತ್ತೆ, ನೆಕ್ಸ್ಟ್ ಮಾತಾಡೋರ್ಗೆ ಇವತ್ತೊಂದು ಚಾಲೆಂಜ್ ಕೊಡೋಣ ಅಂತ ಹೇಳಿ ನಾನು ಮಾತಾಡ್ತಾ ಇದ್ದೀನಿ. ಏನು ಹೇಳ್ತೀನಿ, ನಿನ್ನೆ ನಾನು ಏನು ಹೇಳಿದೆ, ಕೆಲವೊಂದು vastu ಟಿಪ್ಸು ಅಥವಾ ಒಂದು ಒಳ್ಳೇದಾಗ್ಬೇಕು ಮನೆಗೆ ಅಂದರೆ ಈ ರೀತಿ ಮಾಡಿ ಅಂತ. ಅದರಲ್ಲಿ 3-4 ನನಗೆ ಗೊತ್ತಿತ್ತು. ಬಟ್ ಕೆಲವೊಂದು ವಿಚಾರಗಳೇನಾಗುತ್ತೆ, ಯಾರೋ ಹೇಳಿದಾಗ ಎಲ್ಲೋ ನೋಡಿದಾಗ ನಮ್ಮ ತಲೆಗೆ ಸ್ಟ್ರೈಕ್ ಆಗಿರುತ್ತೆ. ಸೊ ಅದನ್ನ ನಾನು ನಿಮಗೂ ತಿಳಿಸೋಣ ಅಂತೇಳಿ ಮಾಡಿರ್ತೀನಿ. That's okay. ಏನದು, ನಿಮ್ಮ ಅತ್ತೆ ಫೋಟೋ ನೀವು ಮನೆಯಿಂದ ಹೊರಗೆ ಹಾಕಿದ್ದೀರಾ ಅಂತ ಯಾರೋ ಕಮೆಂಟ್ ಮಾಡಿದ್ರು. ನೋಡಿ, ಹಿಂದೂ ಸಮಾಜದಲ್ಲಿ ಹುಟ್ಟಿದೀವಿ, ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡು ಬರ್ತಿದ್ದೀವಿ. ದೊಡ್ಡವರು ಹಿರಿಯರು ತೀರ್ಕೊಂಡು ಹೋದವ್ರ ಫೋಟೋನು ಒಂದು ದಿಕ್ಕಲ್ಲಿ ಅದಕ್ಕೆ ಆದ ಒಂದು ದಿಕ್ಕಿರುತ್ತೆ, ಅಲ್ಲಿ ಹಾಕ್ಬಿಟ್ಟು ನಾವು ಪೂಜೆನ ಮಾಡ್ತೀವಿ ಪ್ರತಿನಿತ್ಯ. ನಿಮ್ಮ ಮನೇಲಿ ನೀವು ಎಲ್ಲಿ ಬಿಸಾಕಿದ್ರು ನಂಗೆ ಗೊತ್ತಿಲ್ಲ, ನಮ್ಮ ಮನೆಗಳಲ್ಲಿ ಹಿರಿಯರ ಫೋಟೋಗಳನ್ನ ಗೋಡೆಯಲ್ಲಿ ಹಾಕಿ ಪ್ರತಿನಿತ್ಯ ನಾವು ಎರಡು ಕಡ್ಡಿ ಬೆಳಗ್ಗೆ ನಮಸ್ಕಾರ ಅಂತೂ ಮಾಡೇ ಮಾಡ್ತೀವಿ. ಸೊ ನಾನು ಹೇಳಿದ್ದು ತೀರಿ ಹೋದವರ ನೆನಪು ಅಂತ ಹೇಳಿ ಹಳೆ ವಸ್ತುಗಳು ಅಂದ್ರೆ, ಕೆಲವರು ಈಗ ನಾನು ನಮ್ಮ ಅಪ್ಪದ ಇಟ್ಕೊಂಡಿದ್ದೆ ವಾಚು, ಪೆನ್ನು, ಅವ್ರು ಬ್ಲೋ ಮಾಡ್ತಾ ಇದ್ದ ವಿಸಲ್ ಅಂದ್ರೆ ಅವ್ರು ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಇದ್ರು, ಅವ್ರು ಯೂಸ್ ಮಾಡ್ತಾ ಇದ್ದ ಟಾರ್ಚು, ಈ ಥರ ಶರ್ಟು, ಇದೆಲ್ಲ ನಾನು ಇಟ್ಕೊಂಡಿದ್ದೆ ನೆನಪಿಗೆ ಅಂತೇಳಿ. ಅದು ತೆಗ್ದಾಗೆಲ್ಲ ಏನಾಗುತ್ತೆ, ಒಂದಷ್ಟು ಎಮೋಷನ್ಸ್ ಒಂದೇ ಸರಿ ನಮಗೆ ಸ್ಟ್ರೈಕ್ ಆಗುತ್ತೆ. ನಮಗೆ ನೆಕ್ಸ್ಟು ಎಷ್ಟೋ ಒಂದು ಅರ್ಧ ಮುಕ್ಕಾಲು ಗಂಟೆ ಕೆಲಸಗಳಾಗಲ್ಲ. ಈ ಸೈಂಟಿಫಿಕ್ ರೀಸನ್ಸ್ಗೆ ಏನು ಅಂದರೆ, ಅದನ್ನ vastu ಕನೆಕ್ಟ್ ಮಾಡ್ಬಿಟ್ಟು ಅದೆಲ್ಲ ವಸ್ತುಗಳನ್ನ ಇಟ್ಕೊಂಡಾಗ ಓಲ್ಡ್ ಅಂದರೆ ಕಳೆದೋದವರ ಮೆಮೊರೀಸ್ ನಮಗೆ ಬ್ಯಾಡ್ ಎನರ್ಜಿ ಕೊಡುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಅವರ ನಿನ್ನೆ ಪಾಪ ಯಾರೋ ಒಬ್ರು ಕಮೆಂಟ್ ಹಾಕಿದ್ರೆ, ನನ್ನ ತಮ್ಮ ತೀರ್ ಹೋಗಿದ್ದಾನೆ, ಅವ್ನ ಫೋಟೋ ಇಟ್ಕೊಂಡು ಪೂಜೆ ಮಾಡಿ, ಫೋಟೋ ಇಟ್ಕೊಂಡು ಪೂಜೆ ಮಾಡ್ರಿ, ನಾವು ಗೋಡೆಗೆ ಹಾಕಿರ್ತೀವಿ ಫೋಟೋನ, ಅದನ್ನ ಒಂದು ತೀರೋದನ್ನ ದೇವ್ರ ಸಮಾನಕ್ಕೆ ನೋಡ್ಬಿಡ್ತೀವಿ ನಾವು. ಅವ್ರ ಪೂಜೆ ಮಾಡಿ, ನಿಮ್ಗೆ ಪೂಜೆ ಮಾಡಕ್ ಬೇಡ ಅಂತ ಹೇಳಿಲ್ಲ, ಅವ್ರ ನೆನಪು ಅಂತ ಹೇಳಿ ಅವ್ರ ಬಟ್ಟೆ ಇಟ್ಕೊಂಡು ಅದೆಲ್ಲ ಇಟ್ಕೊಂಡಾಗ ನಮ್ಗೆ ಒಂದು ಯಾವಾಗ್ಲೂ ಎಮೋಷನಲ್ ಆಗಿರ್ತೀವಿ ಅಂತ ಹೇಳಿ ಅದು ನೆಗೆಟಿವ್ ಎನರ್ಜಿ ಅಂತ ಹೇಳ್ತೀವಿ ಅಷ್ಟೇ. ಏನದು ತೀರಿ ಹೋದವರು ಬಂಗಾರ ಆಸ್ತಿ ಎಲ್ಲ ಬಿಟ್ಟೋಗಿದ್ದಾರೆ, ಅದನ್ನೆಲ್ಲ ಏನ್ ಮಾಡ್ಬೇಕು ಈಗ, ನೀವೇನ್ ಮಾಡಿದಿರ ಅಂತ ಕೇಳಿದ್ರು. ನಾವು ನೋಡಿ, ಸೆನ್ಸ್ಲೆಸ್ ಮಾತುಗಳಿಗೆ ನಾನು ಆರ್ಗ್ಯೂ ಮಾಡಕ್ ರೆಡಿ ಇಲ್ಲ. ನಾನು ಎಲ್ಲೂ ಪದ ಬಳಕೆ ಮಾಡಿಲ್ಲ, ಆಸ್ತಿ ಬಂಗಾರ ಅದನ್ನೆಲ್ಲ ಬಿಸಾಕ್ಬಿಡಿ, ಕೊಟ್ಬಿಡಿ ಯಾರಿಗಾದ್ರು ಅಂತ. ನಾನು ಹೇಳಿದ್ದು ಅವ್ರು ನೆನಪು ತರುವಂತ ವಸ್ತುಗಳು ಅಂತ ಮೆನ್ಷನ್ ಮಾಡಿದ್ದೀನಿ ಅಲ್ಲಿ. ಇಷ್ಟು ಸಿಲ್ಲಿ ಇರ್ತೀರಾ ಅಂತ ಅನ್ಸುತ್ತೆ ನಂಗೆ ಒಂದ್ಸಲ. ಅದಕ್ಕೆ ಇವಾಗ ಒಂದು ವಿಷಯ ಹೇಳ್ತೀನಿ, ನನ್ನ ನಂಬರ್ ನೋಟ್ ಮಾಡ್ಕೊಳ್ಳಿ ಎಲ್ರೂ, 9108282454. ಓಕೆ, ಇನ್ನೊಮ್ಮೆ ಹೇಳ್ತೀನಿ, 9108282454. ಏನಕ್ಕೆ ನಂಬರ್ ಕೊಡ್ತಾ ಇದೀನಿ ಗೊತ್ತಾ?
ಧೈರ್ಯ ಅಂತ ಒಂದೇ 1% ನಿಮಗಿದ್ರೆ, ಒಂದೇ 1% ಇದ್ರೂ ಧೈರ್ಯ, ನನಗೆ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ನಿಮ್ದು ಏನೇ ಕಮೆಂಟ್ ಇದ್ರು ಅಲ್ಲಿ ಹಾಕೊಳ್ಳಿ, ಪಬ್ಲಿಕಲ್ಲಿ ಹಾಕ್ಬಿಡಿ ಅಂತ ಹೇಳ್ತಾರೆ, ಅಲ್ಲಿ ಹಾಕೊಂಡು ಅದನ್ನ ಇಲ್ಲೂ ಹಾಕ್ರಿ. ಅಟ್ಲೀಸ್ಟ್ ನಿಮಗೆ ಕಾಲ್ ಮಾಡ್ಕೊಂಡು ಕ್ಲಾರಿಫೈ ಮಾಡ್ತೀನಿ. ಹಂಗಂತೇಳಿ ಕದ್ದು ಮುಚ್ಚಿ ಕ್ಲಾರಿಫಿಕೇಶನು ಮಾಡೋದು ಬೇಡ. ಕ್ಯಾಮ್ರಾ ಇಟ್ಟಿರ್ತೀನಿ, ನಾನೇನು ನಿಮಗೆ ಕ್ಲಾರಿಫೈ ಮಾಡ್ತೀನಿ, ನೀವೇನು ನನಗೆ ಪ್ರಶ್ನೆ ಕೇಳ್ತೀರಾ ಅನ್ನೋದನ್ನ ರೆಕಾರ್ಡ್ ಮಾಡೋಣ. ಸಮಾಜನೂ ಕೇಳಿ, ನಾನು ಸಮಾಜದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ, ಸುಮ್ಮನೆ ಬಂದು ನಿಮ್ಮ ಫ್ರಸ್ಟ್ರೇಷನ್ಗೆ ಇಲ್ಲಿ ಕಮೆಂಟ್ ಹಾಕೋದಲ್ಲ. ನಿಮಗೆ ಏನು ಉತ್ತರ ಕೊಡ್ಬೇಕಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಧೈರ್ಯ ಇದ್ರೆ ಹಾಕ್ರಿ ಅಲ್ಲಿ ಕ್ವಶನ್ನ, ನಾನು ನಿಮ್ಗೆ ಉತ್ತರ ಕೊಡ್ತೀನಿ. ರೆಕಾರ್ಡ್ ಮಾಡ್ಬಿಟ್ಟು ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಕೇಳಿಸ್ತೀನಿ, ಇಂಥ ಜನ ಇದ್ದಾರೆ, ಅವ್ರು ಎಷ್ಟು ಆರೋಗ್ಯದ ಸಮಸ್ಯೆಯಲ್ಲಿದ್ದಾರೆ, ಅವ್ರಿಗೆ ಮೆಂಟಲಿ ಎಷ್ಟು ಪ್ರಾಬ್ಲಮ್ ಇದೆ ಅಂತ ನಾವು ಜನಕ್ಕೆ ಗೊತ್ತಾಗ್ಬೇಕಲ್ವಾ, ಹಾಕಿ. ನಿಜವಾಗ್ಲೂ ತುಂಬ ನಾನು ಇದನ್ನ ಮಾತಾಡ್ತಾ ಮಾತಾಡ್ತಾ ನಾನೇ ಫ್ರಸ್ಟ್ರೇಷನ್ಗೆ ಹೋಗ್ಬಿಡ್ತೀನೇನೋ ಅಂತ ಅನ್ಸುತ್ತೆ. ತಾಳ್ಮೆ ಕಳ್ಕೋಬಾರ್ದು ಅಂತ ಹೇಳಿ ನಾನು ತುಂಬ ಅದನ್ನ ಒಂದು ತಮಾಷೆಗೆ ತಗೊಳ್ತೀನಿ, ಹೈಡ್ ಮಾಡಿರ್ತೀನಿ ನಿಮ್ಮನ್ನ. ಈಗ ನಾ ಹೈಡ್ ಮಾಡ್ಬಿಟ್ಟಿದ್ದೀನಿ, ನಿಮ್ಗೆ ಅಲ್ಲಿ ಕಮೆಂಟ್ ಹಾಕೋಕ್ಕಾಗಲ್ಲ, ನಂಬರ್ ಕೊಟ್ಟಿದ್ದೀನಲ್ವಾ, ಇಲ್ಲಿ ಬಂದು ನೀವು ಪ್ರಶ್ನೆ ಕೇಳಿ ನಿಮ್ಮನ್ನ ಉತ್ತರ ಅದನ್ನ ಸ್ಕ್ರೀನ್ಶಾಟ್ ತೆಗೆದು ಮೆಸೇಜ್ ಆಗಿದ್ರೆ ಯೂಟ್ಯೂಬ್ ಹಾಕ್ತೀನಿ, ಮಾತಾಡಿದ್ರೆ ಕಾಲ್ ರೆಕಾರ್ಡಿಂಗ್ನ ನಾನು ಯೂಟ್ಯೂಬ್ ಹಾಕ್ತೀನಿ. ಓಕೆನಾ? ಇದು ಓಕೆ ಅಲ್ಲ ನಿಮಗೆ? ಯಾಕಂದ್ರೆ ನಿಮ್ಗೆ ಅಷ್ಟೆಲ್ಲ ಇರುತ್ತೆ ಪಾಪ, ಕೇಳಬೇಕು ಮಾಡಬೇಕು ಅಂತ. ಬನ್ನಿ ಡೈರೆಕ್ಟಾಗಿ ಮಾತಾಡೋಣ ಬನ್ನಿ. ಇವಾಗ ಆಂಟಿ ಏನು ಹೇಳಿದ್ರಂತ ಅದೊಂದು 2 ನಿಮಿಷ ಇದೆ. ಹಾಗೆ ನಮ್ಮ ಹರಿಪ್ರಿಯಾ ಅವರ ಮಗಳು ಅವಳ ಬ್ಯಾಗ್ ಕಲೆಕ್ಷನ್ಸ್ ತೋರಿಸ್ತಾಳೆ, ಅದನ್ನು ನೋಡೋಣ. ಹಾಗೆ ನನ್ನ ಒಂದು ಇಂಟರ್ವ್ಯೂ ಕೂಡ ಆಗಿತ್ತು ಸದ್ಯದಲ್ಲೇ, ಅದರ ಒಂದು ವಿಡಿಯೋ ಕೂಡ ನಾನು ಸದ್ಯದಲ್ಲೇ ಶೇರ್ ಮಾಡ್ತೀನಿ. ನೋಡೋಣ, ನಂಗೆ ಡೇಟ್ ಗೊತ್ತಿಲ್ಲ ಯಾವಾಗ ಶೇರ್ ಮಾಡ್ತೀನಿ ಅಂತ, because ಪಾಪ ಅವ್ರು ಹಾಕೊಳ್ಳಿ, ಅವ್ರು ಹಾಕಿದ್ಮೇಲೆ ನಾನು ಶೇರ್ ಮಾಡೋಣ ಅಂತಾನೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು ಯಾಕೋ ಇನ್ನೂ ಹಾಕಿಲ್ಲ, ಇಂಟರ್ವ್ಯೂ ಆಗೇನೆ 10 ದಿನದ ಮೇಲಾಯಿತು. ಹಾಂ, ಎಷ್ಟೊಂದು ಗ್ಯಾಸ್ ಸಿಲಿಂಡರ್ಗೆ ಯಾಕೆ ಅಂತ ಆ ವಿಡಿಯೋ ಅಬ್ಸರ್ವ್ ಮಾಡಿ ಯಾರೋ ಕೇಳಿದ್ರು. ಮುಂಚೆ ನಮ್ಮ ಮನೆಯವ್ರದ್ದು ಯಜಮಾನ್ರದ್ದು ಗ್ಯಾಸ್ ಏಜೆನ್ಸಿ ಅಂದರೆ ಒಂದು ನಮ್ದು ಇದು ಹೋಬಳಿ ಅಲ್ವಾ, ಮುಂಚೆ ಹಳ್ಳಿ, ಇಲ್ಲಿ ಒಂದು ಡೀಲರ್ಶಿಪ್ ತಗೊಂಡಿದ್ರು. ನಾನು ಮದುವೆ ಆಗಿ ಬರೋಕ್ ಮುಂಚೆನೆ, ಒಂದು ಡೀಲರ್ಶಿಪ್ ಇತ್ತು. ಸೊ ಆವಾಗ ಇದ್ದ ಸಿಲಿಂಡರ್ಗಳು ಎಷ್ಟೊಂದು ಅಂದ್ರೆ ಹೆಸರುಗಳಲ್ಲಿ ಇತ್ತಲ್ವಾ, ನಮ್ಮ ಮನೆಯವ್ರ ದೊಡ್ಡಮ್ಮಂದು ಅವರೆಲ್ಲ ಹೋಗ್ಬಿಟ್ಟಿದೆ ಅಲ್ಲಿ ಇಲ್ಲಿ. ಸೊ ಅವ್ರದೆಲ್ಲ ಹೆಸರುಗಳಲ್ಲಿ ಕೆಲವೊಂದು ಅಂದ್ರೆ ಒಂದು 4-5 ಸಿಲಿಂಡರ್ಗಳು ಇಲ್ಲೇ ಆಗ್ಬಿಟ್ಟಿದೆ ಅಷ್ಟೇನೆ. ನನಗೆ ಖುಷಿ ಆಯ್ತು ಅಬ್ಸರ್ವೇಷನ್ ಹೆಂಗಿರುತ್ತಲ್ಲ ಅಂತ. ಯೂಶಲಿ ಎಲ್ಲ ತರ ನಾನು ವಿಡಿಯೋ ಮಾಡಿರಲ್ವಲ್ಲ ಪೂರ್ತಿ, ಅದು ತೋರ್ಸ್ಕೊಂಡು ತೋರ್ಸ್ಕೊಂಡು ಮಾಡೋದು ನಿಮ್ಗೂ ಪರಿಚಯ ಇರ್ತಾ ಇತ್ತು. It's okay. ಹಾಗೆ ಹೊರಗಡೆ ಹೋದಾಗ ನಾನು ಹೇಳಿದೆ ಸಾಧ್ಯವಾದ್ರೆ vlog ಮಾಡ್ತೀನಿ ಅಂತ ಹೇಳ್ತಾ ಇರ್ತೀನಲ್ವಾ. ಏನಕ್ಕೆ ಅಂದ್ರೆ ಮನೆಯವರು ಮಗ ಇರ್ತಾರೆ, ಯಾವಾಗ್ಲೂ ನನ್ನಿಂದ ಕ್ಯಾಮ್ರಾ ಇಟ್ಕೊಂಡು ಓಡಾಡ್ರಿ ಅಂತ ಹೇಳಕ್ ನಿಜವಾಗ್ಲೂ ಒಂದೇ ಒಂದ್ ಚೂರು ನನಗೆ ಇಷ್ಟ ಆಗಲ್ಲ. ನಾನೇನೋ ದೊಡ್ಡ ಇವಳ ತರ ನಾನು ಮಾತಾಡ್ಕೊಂಡು ಹೋಗೋದು, ಅವ್ರ ಕ್ಯಾಮ್ರಾ ಇಟ್ಕೊಂಡು ನಂಗೆ ಚೂರು ಇಷ್ಟ ಆಗಲ್ಲ. ನನ್ನ ಕೈಲಿ ಸಾಧ್ಯವಾದ್ರೆ ನಾನು ರೆಕಾರ್ಡ್ ಮಾಡ್ಕೊಳ್ತೀನಿ ನನ್ನ ವ್ಲಾಗ್ಸಿಗೆ ಬೇಕಾದ್ರೆ. ಇಲ್ಲ ಆ ಪರಿಸ್ಥಿತಿಯಲ್ಲಿ ಇಲ್ಲ, ಅಥವಾ ಮೂರನೇ ವ್ಯಕ್ತಿ ಯಾರೋ ಇರ್ತಾರೆ, ಇನ್ಯಾರಿಗೋ ಅನ್ಕಂಫರ್ಟಬಲ್ ಅನ್ಕಂಫರ್ಟಬಲ್ ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ಎಲ್ಲೂ ಹೊರಗಡೆ ಹೋದಾಗ ಜಾಸ್ತಿ ವ್ಲಾಗ್ಸ್ ಮಾಡಲ್ಲ, ಸೊ ದಯವಿಟ್ಟು ಕ್ಷಮಿಸಿ. ಹಾಗೆ ನಮ್ಮ ಸೀಸರ್ ಬಗ್ಗೆನೂ ಒಂದಷ್ಟು ಕ್ವಶನ್, ಈ ಕಡೆ ತಿರುಗು, ಈ ಕಡೆ ತಿರುಗು, ಇಲ್ಲಿ ಬಾ, ನನ್ನ ಹತ್ರ ಬಾ. ಸೀಸರ್ ಬಗ್ಗೆನೂ ಒಂದಷ್ಟು ಕ್ವಶನ್ಸ್ನ ಎಲ್ಲರೂ ಕೇಳಿದ್ರಿ. ಏನಾದ್ರು ರುಟೀನ್ ತೋರಿಸಿ, ಹಾಗೆ ನಿಮ್ಮ ಸೀಸುಗೆ ನೀವೇ ಸ್ನಾನ ಮಾಡಿಸ್ತೀರಾ ಅಂತ. ಇಲ್ಲ, ಸ್ನಾನ ಮಾಡಿಸೋದೆಲ್ಲ ನಮ್ಮ ಮನೆಯವ್ರ ಡ್ಯೂಟಿ. ಸ್ನಾನ ಮಾಡಿಸೋದು, ಟ್ಯಾಬ್ಲೆಟ್, ಟಾನಿಕ್ ಏನೇ ಇದ್ರೂ ಕೆಲಸ ನಮ್ಮ ಮನೆಯವರೇ ಮಾಡ್ತಾರೆ. ನನಗೆ ಸಾಕಾಗಿ ಹೋಗಿರುತ್ತೆ. ಬೇರೆ ಬೆಳಗ್ಗೆ ಬೆಳಗ್ಗೆ ನಂದು ಏನಾಗಿರುತ್ತೆ ಅಂದರೆ ಸ್ನಾನ, ಪೂಜೆ, ತಿಂಡಿ, ಅಡುಗೆ ಇದ್ರಲ್ಲಿ ನಾನು ಬ್ಯುಸಿ ಆಗಿಬಿಟ್ಟಿರ್ತೀನಿ. ಸೊ ಆವಾಗ ನಾನು ಸೀಸುದು ಏನಿಲ್ಲ, ಸೀಸು ನಮ್ಮ ಮನೆಯವ್ರು ಇಲ್ಲದೆ ಇರುವಾಗ ಸೀಸುಗೆ ಊಟಕ್ಕೆ ಕೊಡೋದು, ಹಾಗೆ ವಾಕಿಂಗ್ ಕೂಡ ಅವರೇ ಮಾಡಿಸ್ತಾರೆ, ನಮ್ಮ ವಿಜಿ ಮಾಡಿಸ್ತಾನೆ. ನಾವು ಯಾವ್ದಾದ್ರು ಊರಿಗೆ ಹೋದ್ರೆ ವಿಜಿನೇ ಕಂಪ್ಲೀಟಾಗಿ ಅವ್ನು ನೋಡ್ಕೊಳ್ಳೋದು. ಸೊ ಸೀಸುದು ರುಟೀನ್ ತೋರ್ಸೋಕ್ಕೆ ಸೀಸುದು ಏನೂ ಇಲ್ಲ. ಸೀಸು ಅದರಲ್ಲೂ ಸ್ಪೆಷಲಿ ಈ ಡ್ಯಾಶ್ ಅಂಡ್ ಬ್ರೀಡ್ ಇರುತ್ತಲ್ಲ, ಈ ಡ್ಯಾಶ್ ಅಂಡ್ ಬ್ರೀಡ್ದು ಮ್ಯಾಕ್ಸಿಮಮ್ ಟೈಮ್ ನಿದ್ರೆ ಮಾಡೋದೇ ಇರುತ್ತೆ. ಎಲ್ಲೆಲ್ಲಿ ಅವನಿಗೆ ಬೆಚ್ಚಗಿರುತ್ತೋ ಅಲ್ಲಲ್ಲಿ ಮಲಗ್ತಾನೆ. ಆಮೇಲೆ ಬೆಡ್ಡು, ಸೋಫಾ clean ಮಾಡಬೇಕು. clean ಮಾಡಿದ ತಕ್ಷಣ ಫಸ್ಟ್ ಹೋಗಿ ಮಲಗ್ಬಿಡ್ತಾನೆ. ಅವನ ರುಟೀನ್ ತೋರ್ಸಕ್ಕಂತ ಏನಿಲ್ಲ. ಸ್ವಲ್ಪ ಅವನಿಗೂ ನಮ್ಮ ಸೀಸುಗೂ ರುಟೀನ್ ತೋರ್ಸೋದಂತ ಏನೂ ಇಲ್ಲ. ವೆರಿ ಪ್ಯಾಂಪರ್ಡ್ ಕಿಡ್ ಇದು. ನಮ್ಮ ಮನೇಲಿ ಸದ್ಯಕ್ಕೆ ಮಗ ಇಲ್ಲ, ಇವನು ಎರಡನೇ ಮಗ. ಎಷ್ಟು ಪ್ರತಿಯೊಬ್ಬರಿಗೆ ಸಾಧ್ಯವಾದರೆ ನಿಮ್ಮ ಮನೆಯಲ್ಲಿ ಅನುಕೂಲ ಇತ್ತಂದರೆ ಒಂದು ಪೆಟ್, ಒಂದು ನಾಯಿ ಮರಿನೋ ಏನೋ ಇಟ್ಕೊಳ್ಳಿ. ನಾನು ಸಜೆಸ್ಟ್ ಮಾಡೋದು ನಾಯಿ ಮರಿನ ಇಟ್ಕೊಂಡ್ರೆ ಏನು ಗೊತ್ತಾ, ನೀವು ಎಲ್ಲಿಂದನೋ ಎಷ್ಟೋ ಕೋಪದಿಂದ ಬಂದರೆ ಅವುಗಳು ಬಂದು ನಿಮ್ಮನ್ನು ಮಾತಾಡ್ಸುತ್ತಲ್ವಾ, ನಿಮ್ಮ ಹತ್ರ ಬಂದು ನಿಮ್ಮನ್ನು ಮುದ್ದಾಡಕ್ಕೆ ಟ್ರೈ ಮಾಡಿದಾಗ ನಿಮ್ಗೆ ಯಾವ ಕೋಪ ಇದ್ರೂ ಮಾತಾಡಿಸ್ಲೇಬೇಕು. ಬ್ಲಡ್ ಪ್ರೆಷರ್ ಎಲ್ಲ ಕಡಿಮೆ ಆಗತ್ತೆ. ಅಷ್ಟೇ ಅಲ್ಲ, ಮನೆಗಳಲ್ಲಿ ಕೋಪ ಜಗಳ ಇರಲ್ಲ, ಸ್ವಲ್ಪ ಸಮಾಧಾನ ಇರುತ್ತೆ. ಜಾಸ್ತಿ ಕಾನ್ಸಂಟ್ರೇಷನ್ ನಾವು ಪ್ರಾಣಿಗಳಿಗೆ ಮಾಡ್ತಾ ಇರ್ತೀವಿ, ಮುದ್ದು ಮಾಡ್ತೀವಿ, ನಮಗೂ ಕೂಡ ಇರುವಂಥ ಟೆನ್ಷನ್ಸ್ ಎಷ್ಟೋ ಕಡಿಮೆ ಆಗತ್ತೆ. ಅವ್ನು ಇರೋದಕ್ಕೆ ನನಗೆ ಮನೇಲಿ ಯಾವಾಗಲೂ ನನ್ನ ಜೊತೆ ಒಬ್ರು ಇದ್ದಾರೆ ಅನ್ನೋ ಫೀಲಿಂಗು, ಬೇಜಾರು ಕೂಡ ಆಗಲ್ಲ. ಎಲ್ಲೆಲ್ಲಿ ಹೋಗ್ತೀನೋ ಅಲ್ಲಿ ಹಿಂದೆ ಬಂದಿರ್ತಾನೆ, ಜೊತೆಗೆ ಇರ್ತಾನ ಅವನು. ಅಲ್ಲಮ್ಮ, ಏನಮ್ಮ ನೀನ್ ಎಲ್ಲಿರ್ತೀಯಮ್ಮ, ನೀನ್ ಎಲ್ಲಿರ್ತೀಯಮ್ಮ? ಅವನು ಬಂಗಾರ. ವಿಜಿ ಬಂದ, ವಿಜಿ ಬಂದ, ವಿಜಿ ಬಂದ, ಇಲ್ಲಿ ಬಂದ. ವಿಜಿ ಅಂದ್ರೆ ಪ್ರಾಣ ಅವನ್ಗೆ, ಯಾಕಂದ್ರೆ ಅವನೇ ಜಾಸ್ತಿ ಅಲ್ಲ ಅವನ ಜೊತೆ ಇರ್ತಾನೆ. ಆಮೇಲೆ ನನ್ನ ಮಗ ಅಪರೂಪ ಆಗ್ಬಿಟ್ಟಿದ್ದಾರೆ ಅವನ. ಅದೇ ಅವನ್ಗೇನಂದ್ರೆ, ಅಯ್ಯೋ ನನ್ಗಿಂತ ಜಾಸ್ತಿ ನಿಮ್ಮೆಲ್ಲರನ್ನೂ ಪ್ರೀತಿ ಮಾಡ್ತಾನೆ ಸೀಸು ಅನ್ನೋಂಗ್ ನನ್ನ ಮಗನಿಗಾಗಿದೆ. ಅಲ್ಲ ಸೀಸು, ಗಿರಿ ಎಲ್ಲೋದಮ್ಮ, ಗಿರಿ ಎಲ್ಲೋದ? ಬಂದ, ಯಾವ ಬೈಕ್ ಸೌಂಡು ಹಂಗಿಲ್ಲ, ಮಗ ಬಂದ ಅಂತ ಅನ್ಕೋತಾನೆ. ಇಲ್ಲಮ್ಮ, ಓಕೆ, vlog ನ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ತಿಳಿಸಿ, ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಂಟಿಯ ಕೆಲವೊಂದು ಮಾತು ನಮಗೆಲ್ಲ ಇನ್ಸ್ಪೈರ್ ಮಾಡೋದಂತೂ ಗ್ಯಾರಂಟಿ. ಅದ್ರ ಜೊತೆಗೆ ಹರಿಪ್ರಿಯವರ ಮಗಳ ಕೆಲವೊಂದು ಬ್ಯಾಗ್ ಕಲೆಕ್ಷನ್ಸ್ ಇವತ್ತು ನೋಡೋಣ, ಹೊಸದಾಗಿ ತಂದಿರುವಂಥ ಬ್ಯಾಗ್ ಕಲೆಕ್ಷನ್ಸು. ಹಾಗೆ ಹಬ್ಬಕ್ಕೆ ವರಮಹಾಲಕ್ಷ್ಮಿ ಹಬ್ಬ ಅಥವಾ ಇನ್ನು ಗೌರಿ ಹಬ್ಬ ಬಂತು, ಬಾಗಣ ಕೊಡೋರ್ಗೆ ಒಂದು ಪೋಟ್ಲಿಯಲ್ಲಿ ಅರಿಶಿನ, ಕುಂಕುಮ, ಬಳೆ ಎಲ್ಲ ಇಟ್ಟು ಪ್ಯಾಕ್ ಮಾಡಿ ಅವಳು ರೆಡಿ ಮಾಡಿ ಕೊಡ್ತಾಳೆ. ಸೊ ಅದು ಒಂದು ಅನುಕೂಲನೇ ಆಯಿತು ನಮ್ಮಂಥವ್ರಿಗೆ, ಬ್ಯುಸಿ ಇರೋರ್ಗೆ. ಸೊ ನೋಡಿ, ನಿಮಗೆ ಇಷ್ಟ ಆದರೆ ನಂಬರ್ ಕೊಟ್ಟಿರ್ತೀನಿ, ನೀವು ಭೂಮಿಕಂಗೆ ಕಾಲ್ ಮಾಡಿ ನೀವು ಆರ್ಡರ್ ಪ್ಲೇಸ್ ಮಾಡ್ಬೋದು. ಹಾಗೆ ತುಂಬ ಕಂಟೆಂಟ್ ಇಲ್ಲದೆ ಸ್ವಲ್ಪ ಬರೀ ನಂದು ಮಾತು ಇಟ್ಕೊಂಡು ವಿಡಿಯೋ ಮಾಡೋಕೆ ನಂಗೆ ಇಷ್ಟನೇ ಇಲ್ಲ. ಸಾರಿ, ಯಾಕಂದರೆ ಕೆಲವೊಂದು ವಿಚಾರ ಹೇಳಲೇಬೇಕು. ಹೇಳದೇ ಇದ್ರೆ ಏನಾಗುತ್ತೆ ಗೊತ್ತಾ, ನಮ್ಮನ್ನ ತುಂಬ ಅಂದರೆ ನಾವು ಕಮೆಂಟ್ ಹಾಕ್ಬಿಟ್ವಿ, ಇವರು ಎದ್ರುಕೊಂಡ್ಬಿಟ್ರು ಅನ್ನಂಗೆ ಅನ್ಕೋತಾರೆ. ಯಾರೂ ತಲೆ ಕೆಡ್ಸ್ಕೊಳ್ಳಲ್ಲ. ಈ ಸೋಷಿಯಲ್ ಮೀಡಿಯಾಗೆ ಬಂದಿರ್ತೀವಿ ಅಂದರೆ ನಾವು ನಮ್ಮ ವ್ಯಕ್ತಿತ್ವ ಧೈರ್ಯ ಇಟ್ಕೊಂಡು ನಮ್ಮ ವ್ಯಕ್ತಿತ್ವನ ಸರಿಯಾಗಿ ಇಟ್ಕೊಂಡೇ ನಾವು ಬಂದಿರ್ತೀವಿ ಸೋಷಿಯಲ್ ಮೀಡಿಯಾಗೆ. ಯಾವ ಕಾರಣಕ್ಕೂ ತಲೆ ಕೆಡ್ಸ್ಕೊಳ್ಳೋ ಒಂದು ಚಾನ್ಸೇ ಇಲ್ಲ. It's okay, ನಿಂದಕರಿರಬೇಕಯ್ಯ ಅಂತ ಇರಲೇಬೇಕು, ಇರಲಿಲ್ಲ ಅಂದರೆ ನಾವು ಮುಂದೆ ಬರೋದು ಹೆಂಗೆ. Thanks ನಿಂದಕರಿಗೋಸ್ಕರ. Thank you.
ಎಲ್ರಿಗೂ ನಮಸ್ತೆ, I'm Bhoomika from Lux Loom. Previous video ಹಾಗೂ ಸ್ಟಾಲ್ ಅಲ್ಲಿ ನಿಮ್ಮ ಬ್ಲೆಸ್ಸಿಂಗ್ಸ್ ಮತ್ತು ಕೋಆಪರೇಷನ್ ತುಂಬಾ ಹೆಲ್ಪ್ಫುಲ್ ಆಯ್ತು ನನಗೆ ಸ್ಟೆಪ್ ಅಪ್ ಆಗ್ಲಿಕ್ಕೆ. ನಿಮ್ಮ ರಿಕ್ವೆಸ್ಟ್ ಮೂಲಕ ಈಗ ಹೊಸ ಹ್ಯಾಂಡ್ ಬ್ಯಾಗ್ಸ್ಗಳನ್ನ ತಂದಿದ್ದೀನಿ. ಬನ್ನಿ ಕಲೆಕ್ಷನ್ಸ್ಗಳನ್ನ ನೋಡೋಣ. ನಿಮಗೆ ಗ್ರೇಟ್ ಇನ್ಸ್ಪಿರೇಷನ್ ಆಗಿರುವ ಗಾಯತ್ರಿ ಮ್ಯಾಮ್ಗೆ thanks ಹೇಳ್ತಾ new ಅರೈವಲ್ಸ್ಗೆ ಹೋಗೋಣ ಬನ್ನಿ. ಬ್ಯೂಟಿಫುಲ್ ಮಂಡಲ ಪ್ರಿಂಟ್ ಇರುವಂತಹ heavy storage capacity hand bag. ಇದ್ರ ಜೊತೆ ನಿಮ್ಗೊಂದು ಯುಟಿಲಿಟಿ ಪೌಚ್ ಕೂಡ ಫ್ರೀ ಆಗಿ ಸಿಗುತ್ತೆ. ಇದು ನೋಡಕ್ಕೆ ವೆಲ್ವೆಟ್ ತರ ಇದೆ, ಆದ್ರೆ ಗ್ಲಾಸಿ ಫಿನಿಶ್ ಇದೆ. ನೀವು ಮುಟ್ಟಿದ್ರೆ ಮಾತ್ರ ಗೊತ್ತಾಗೋದು. ಇದು ಹೈ ಸ್ಟೋರೇಜ್ ಕೆಪಾಸಿಟಿ ಇರುತ್ತೆ. ಇದ್ರ ಜೊತೆಗೆ ನಿಮ್ಗೆ ಯುಟಿಲಿಟಿ ಪೌಚ್ ಕೂಡ ಸಿಗುತ್ತೆ. These two are the 3 compartment handbag. ಇದು ನಿಮ್ಮೆಲ್ಲ ಔಟ್ಫಿಟ್ಸ್ಗೂ ಚೆನ್ನಾಗಿ ಕಾಣುತ್ತೆ. Coming to the high texture single compartment bags, ಇದರಲ್ಲೂ ಕಲರ್ ವೇರಿಯಂಟ್ಸ್ ಇದೆ. Fancy and trendy shoulder bag, ಇದರಲ್ಲಿ 2 ಕಲರ್ ಆಪ್ಷನ್ ಸಿಗುತ್ತೆ. This is super comfortable light weight hand bag. ಇದನ್ನ ನೀವು ಟೋಟ್ ಬ್ಯಾಗ್ ತರನು ಯೂಸ್ ಮಾಡ್ಬೋದು. ಕಾಟನ್ ಥ್ರೆಡ್ ಯೂಸ್ ಮಾಡಿ ಮಾಡಿರುವಂತಹ ಈ ಮ್ಯಾಕ್ರಾಮಿ ಬ್ಯಾಗ್ಸ್ ಕೂಡ ಇವಾಗ ಅವೈಲೇಬಲ್ ಇದೆ. ಲಕ್ಷ್ಮಿ ಹತ್ರ ಬರ್ತಾ ಇದೆ. ಎಲ್ಲ ಬ್ಯಾಗ್ಸ್ ನೀವು ರಿಟರ್ನ್ ಗಿಫ್ಟ್ಗೂ ಕೂಡ ಯೂಸ್ ಮಾಡ್ಬೋದು. ಲಕ್ಷ್ಮಿ ಹಬ್ಬಕ್ಕೆ ತಾಂಬೂಲ ಮತ್ತೆ ಪೋಟ್ಲಿ ಬ್ಯಾಗ್ಸ್ ಕೂಡ ಸಿಗ್ತಾ ಇದೆ. ಇವಾಗ ನಾವು ತಾಂಬೂಲ ಪ್ಯಾಕೇಜ್ ಅಂತ ಕೂಡ ಮಾಡ್ತಾ ಇದೀವಿ. ತಾಂಬೂಲ ಪ್ಯಾಕೇಜ್ ಅಲ್ಲಿ ಮಡ್ಲಕ್ಕಿ, ಬೆಲ್ಲ, ಅರ್ಶಿನ, ಕುಂಕುಮ, ಬಳೆ ಹಾಗೂ ಬ್ಲೌಸ್ ಪೀಸ್ ಇರುತ್ತೆ.
ಹಲೋ ಗಾಯತ್ರಿ, ನಾನು ಇದು ನಿನಗೆ ಕಳಿಸ್ಲೇಬೇಕು ಅಂತ ಮಾಡ್ತಾಯಿದ್ದೀನಿ, ಸುಸ್ತಾಗಿದ್ರು. ಎರಡು ಮೂರು ವಿಚಾರ ಹೇಳಬೇಕು, ಆದರೆ ಫಸ್ಟು ಯಾವ್ದು ಶುರು ಮಾಡಲಿ ಅಂತ ಇದ್ದೀನಿ. ಒಂದು ರವಿ ಅವ್ರ ಬಗ್ಗೆ ಹೇಳಿ.
ಪ್ರತಿ ಯಶಸ್ವಿ ಸ್ತ್ರೀ ಹಿಂದೆ ಒಬ್ಬ ಪುರುಷ ಇರುತ್ತಾನೆ ಅಂತ ಹೇಳ್ಕೊಳ್ಳೋದಕ್ಕೆ, ಹೇಳೋದಕ್ಕೆ ತುಂಬ ಹೆಮ್ಮೆ ಆಗ್ತಾ ಇದೆ. ಯಾಕೆಂದರೆ ನಾನು ಆಯಿತು ಸೀನಿಯರ್ ಸಿಟಿಸನ್ ಆಗಿ ಹೇಳ್ತಾ ಇದ್ದೀನಿ, ಗಂಡಸರು ಎಷ್ಟು ಹೆಂಗಸರನ್ನ ತುಳಿಬಹುದಿತ್ತು ಅಷ್ಟು ತುಳಿದಿದ್ದಾರೆ. ಇದು ಸ್ತ್ರೀವಾದ ಪುರುಷವಾದದ್ದು ವಿಚಾರ ಅಲ್ಲ ನಾನು ಮಾತಾಡ್ತಾ ಇರೋದು. ಬಟ್ ನಾನು ತುಂಬ ಅನುಭವ, ಈವನ್ ಪ್ರಪಂಚ ನೋಡಿ ಬಂದು ನಾನು ಹೇಳ್ತಾ ಇದ್ದೀನಿ, ಆಯಿತಾ. ಅಂಥದ್ರಲ್ಲಿ ನೀನು ಇಷ್ಟು ಚೆನ್ನಾಗಿ ನೀ ಮಾಡೋ ಕೆಲಸಗಳಿಗೆ ಸಪೋರ್ಟ್ ನಿನ್ನ ಪತಿ ರವಿ ಮತ್ತು ಮಗ ಗಿರಿ ಕೊಡ್ತಾ ಇರೋದು ನೋಡಿ ನಂಗೆ ಬಹಳ ಬಹಳ ಹೆಮ್ಮೆ ಅನಿಸ್ತಾ ಇದೆ. ತಾಯಿದು ಸಪೋರ್ಟ್ ಇದೆ, ಅದೆಲ್ಲ ಹೇಳೋಣ, ಬಟ್ ತಾಯಿ ಮಗಳಿಗೆ ಮಾಡೋದು ಹೆಚ್ಚು ಅಂತಲ್ಲ, ಕಡಿಮೆ ಅಂತಲ್ಲ, ಆದರೆ ಪತಿ ಮಾಡೋದು ಬಹಳ ಹೆಚ್ಚು ಅಂತ ನನ್ನ ಅನುಭವದಲ್ಲಿ ನೋಡಿ ಹೇಳ್ತಾ ಇದ್ದೀನಿ. ಯಾಕಂದರೆ ಎಷ್ಟೊಂದು ಕೆಲವರಾದರೂ ನೋಡಿದ್ದೀನಿ, IAS ಲೆವೆಲಲ್ಲಿ ಕೂಡ ಮನೆಗಳಲ್ಲಿ ಸಪೋರ್ಟ್ಗಳಿಲ್ಲ ಅನ್ನೋದು ನಾನು ಹೇಳ್ತಿರೋ ಸತ್ಯ. ನಾನು ನೋಡಿದ ಕೆಲವೇ ಕೆಲವಿರ್ಬೋದು. ಹಾಗಾಗಿ ಅದೊಂದು. So hats off to Ravikumar. ಬಹಳ ಸಂತೋಷ ಆಯಿತು the way he was participating, ಅವರು ಭಾಗವಹಿಸ್ತಿದ್ದಿದ್ದ ರೀತಿ ಮತ್ತು ನಿನ್ನ ಬೆನ್ನು ತಟ್ಟೋದಲ್ಲ ಪ್ರತಿಯೊಂದು. ಯಾಕಂದರೆ ಒಬ್ಬರೇ ಎಲ್ಲ ಮಾಡೋಕ್ಕಾಗೋದಿಲ್ಲ ಇಂಥ exhibition, whatever you call. Okay, ಬಹಳ ಖುಷಿ ಆಯಿತು. ಓಕೆ, ಅದರ ಜೊತೆಗೆ ಗಿರೀಶನು ಮಾಡ್ತಾಯಿದ್ದ. I am very very happy. Next ನಿನ್ನ ಬಗ್ಗೆ ಹೇಳಬೇಕು ಅಂದರೆ ಬಹಳ ಸಂತೋಷ ಆಯಿತು ಗಾಯತ್ರಿ, ತುಂಬ ಖುಷಿಲಿದ್ದೆ ಇವತ್ತು. ಇಷ್ಟು ಚೆನ್ನಾಗಿ ನೀನು ಮಾಡುತ್ತೀಯಾ ಅಂತ ನಾನು ಅಂದ್ಕೊಂಡು ಇರಲಿಲ್ಲ. ಅಂದರೆ ನಿಂದ ಆಲ್ರೆಡಿ 4 ಏನೋ ಆಗಿರ್ಬೋದು, ಇನ್ನೂ ಜಾಸ್ತಿ ಆಗಿರಬಹುದು. ಆದರೆ ಇದು ಹತ್ತಿರ ಇದ್ದಿದ್ದರಿಂದ ನಾನು ಬರಲಿಕ್ಕಾಯ್ತು, ಆಯಿತಾ. ನಿನ್ನ ಅಭಿಮಾನಿಗಳು ನೋಡಿ ನನಗೆ ಸಾಕಾಗೋಯ್ತು. ಸಾಕಾಗೋಯ್ತು ಅಂದರೆ ಸಂತೋಷದಿಂದ ನಿನ್ನ ಸಾಕಮ್ಮ ಅವ್ರನ್ನ, ನಾನು ಸಾಕಮ್ಮ ಪಕ್ಕ ಕೂತಿದ್ದೆಲ್ಲ, ನಿಮ್ಮ ತಾಯಿ ಪಕ್ಕ, ಎಲ್ಲ ಬೆಂಗಳೂರು ಸ್ತ್ರೀಯರು ಎಲ್ಲೆಲ್ಲಿಂದಲೂ ಬಂದಿದ್ದರು, ಬೇರೆ ಕರ್ನಾಟಕದ ಬೇರೆ ಕಡೆಯಿಂದಲೂ ಬಂದಿದ್ದರು. ಆದರೆ ಎಲ್ಲ ವಿದ್ಯಾವಂತರು ಮತ್ತು ಒಳ್ಳೆ ಸುಶಿಕ್ಷಿತರು. ಎಷ್ಟು ಹೊಗಳಿ ಹೊಗಳಿ ಹೋದರು ಅಂದರೆ ನನಗೆ ಎದೆ ತುಂಬಿ ಬಂತು, ಗೊತ್ತಾಯ್ತಲ್ಲ. ತುಂಬ ಚೆನ್ನಾಗಿ ಮಾಡಿದ್ಯಾ. ಮತ್ತು ನೀವು ಗಾಯತ್ರಿ, ನಿನಗೆ ಮತ್ತು ನಿಮ್ಮ ತಾಯಿಗೆ ಇಬ್ಬರಿಗೂ ಇರೋ ಪೇಷನ್ಸ್ಗೆ, ತಾಳ್ಮೆಗೆ ಮತ್ತು ಶಕ್ತಿಗೆ ತುಂಬ ಸಂತೋಷ ಆಯ್ತಮ್ಮ. ಸುಸ್ತಾಗುತ್ತೆ ನಮಗೆ ನಿಂತರೆ ಕೂತ್ರೆ. ಬೆಳಗ್ಗೆಯಿಂದ ನಾನು ಸಂಜೆ ಹೊರಡೋವರೆಗೂ ನೀನು ನಗುಮುಖ ಇಟ್ಕೊಂಡು ಅಷ್ಟು ಚೆನ್ನಾಗಿ ಎಲ್ಲರನ್ನೂ ರಿಸೀವ್ ಮಾಡಿದ್ಯಲ್ಲ, ನನಗೆ ಅದು ಬಹಳ ಸಂತೋಷ ಆಯಿತು. All the very best. ನಾನು ಕೆಲವೊಂದು ಮಿಸ್ ಮಾಡಿದ್ದೀನಿ ನಿಂದು ಯೂಟ್ಯೂಬ್ಸು, ಇನ್ನು ಎಲ್ಲ ತೆಗೆದು ಒಂದು ಬಿಡ್ದಂಗೂ ನೋಡ್ತೀನಿ. I am very happy about your growth Gayathri. All the very best.